ಜ್ಯೇಷ್ಠ ಅಮಾವಾಸ್ಯೆ ಮೇ ಇಪ್ಪತ್ತಾರಕ್ಕೋ ಇಪ್ಪತ್ತೇಳಕ್ಕೋ ಸರಿಯಾದ ದಿನಾಂಕ, ಸಮಯ ಮತ್ತು ಮಹತ್ವವನ್ನು ತಿಳಿದುಕೊಳ್ಳಿ. ಜ್ಯೇಷ್ಠ ಅಮಾವಾಸ್ಯೆ ದಿನವು ವಿಶೇಷ ಮಹತ್ವವನ್ನು ಹೊಂದಿದೆ. ಈ ದಿನ ಒಬ್ಬರು ಹೆಚ್ಚು ಒಳ್ಳೆಯ ಕಾರ್ಯಗಳನ್ನು ಮಾಡಿದರೆ ಒಬ್ಬರು ಹೆಚ್ಚು ಪ್ರಯೋಜನಗಳನ್ನು ಪಡೆಯುವ ಸಾಧ್ಯತೆ ಇದೆ ಎಂದು ನಂಬಲಾಗಿದೆ. ಆದ್ದರಿಂದ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದು, ದಾನ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವುದು, ಪೂರ್ವಜರಿಗೆ ಪಿಂಡದಾನ ಮಾಡುವುದು, ಜನರು ಈ ದಿನವನ್ನು ಗುರುತಿಸಲು ಇದನ್ನೆಲ್ಲ ಮತ್ತು ಇನ್ನೂ ಹೆಚ್ಚಿನದನ್ನು ಮಾಡುತ್ತಾರೆ. ಈ ದಿನವು ಮುಖ್ಯವಾಗಲು ಒಂದು ಕಾರಣವೇನೆಂದರೆ ಅದು ವ್ಯಕ್ತಿಯನ್ನು ಎಲ್ಲ ಪಾಪಗಳಿಂದ ಮುಕ್ತಗೊಳಿಸಲು ಮತ್ತು ಪಿತೃದೋಷದಿಂದ ಮುಕ್ತಗೊಳಿಸಲು ಸಹಾಯ ಮಾಡುತ್ತದೆ. ಈ ದಿನದಂದು ವಿಷ್ಣುವನ್ನು ಪೂಜಿಸಲಾಗುತ್ತದೆ ಮತ್ತು ಭಕ್ತರ ಜೀವನದಿಂದ ದುಃಖಗಳನ್ನು ತೆಗೆದುಹಾಕಲು ಅವನು ನಿಜವಾಗಿಯೂ ಸಹಾಯ ಮಾಡಬಲ್ಲನು. ಈ ದಿನದಂದು ಶನಿದೇವ ಜನಿಸಿದರು ಮತ್ತು ಅದಕ್ಕಾಗಿಯೇ ಈ ದಿನವನ್ನು ಶನಿ ಜಯಂತಿ ಮತ್ತು ಶನಿ ಅಮಾವಾಸ್ಯೆ ಎಂದು ಆಚರಿಸಲಾಗುತ್ತದೆ. ಜ್ಯೇಷ್ಠ ಅಮಾವಾಸ್ಯೆ ದಿನಾಂಕ ಮತ್ತು ಸಮಯ. ಜ್ಯೇಷ್ಠ ಮಾಸದ ಅಮಾವಾಸ್ಯೆ ತಿಥಿ ಮೇ ಇಪ್ಪತ್ತಾರು ಮಧ್ಯಾಹ್ನ ಹನ್ನೆರಡು ಹನ್ನೊಂದಕ್ಕೆ ಪ್ರಾರಂಭವಾಗುತ್ತದೆ. ಜ್ಯೇಷ್ಠ ಮಾಸದ ಅಮಾವಾಸ್ಯೆ ತಿಥಿ ಮೇ ಇಪ್ಪತ್ತೇಳು ರಾತ್ರಿ ಎಂಟು ಮೂವತ್ತೊಂದಕ್ಕೆ ಕೊನೆಗೊಳ್ಳುತ್ತದೆ. ಆದ್ದರಿಂದ ಉದಯ ತಿಥಿಯ ಪ್ರಕಾರ ಜ್ಯೇಷ್ಠ ಅಮಾವಾಸ್ಯೆಯನ್ನು ಮೇ ಇಪ್ಪತ್ತೇಳರಂದು ಆಚರಿಸಲಾಗುತ್ತದೆ. ಈ ದಿನದಂದು ಆಚರಿಸಬೇಕಾದ ವಿಧಿವಿಧಾನಗಳು: ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಸೂರ್ಯದೇವರಿಗೆ ಅರ್ಘ್ಯ ಅರ್ಪಿಸುವುದು ಉತ್ತಮ. ಪೂರ್ವಜರ ಶಾಂತಿಗಾಗಿ ಪಿಂಡದಾನ ಮತ್ತು ತರ್ಪಣವನ್ನು ಸಹ ಮಾಡಬಹುದು.
ಅರಳಿ ಮರದ ಕೆಳಗೆ ದೀಪ ಹಚ್ಚಿ ನೀರು, ಸಿಂಧೂರ ಮತ್ತು ಇತರ ವಸ್ತುಗಳನ್ನು ಅರ್ಪಿಸಬಹುದು. ಇದಲ್ಲದೆ ಮರಕ್ಕೆ ಕನಿಷ್ಠ ಏಳರಿಂದ ಹನ್ನೊಂದು ಬಾರಿ ಪ್ರದಕ್ಷಿಣೆ ಹಾಕುವುದು ಉತ್ತಮ. ಶನಿ ದೇವಾಲಯಕ್ಕೆ ಭೇಟಿ ನೀಡಿ ದೇವರಿಗೆ ಕಪ್ಪು ಎಳ್ಳು, ಕಪ್ಪು ಬಟ್ಟೆಗಳನ್ನು ದಾನ ಮಾಡಿ. ಈ ಮಾಹಿತಿ ನಿಮಗಿಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. K S R Kannada YouTube channel. Thank you. Thanks for watching.